ನೀವು ಒಬ್ಬರಲ್ಲ, ಎರಡು ವ್ಯಕ್ತಿ ಇರೋದು. ನೀವು ಅನ್ಕೋತೀರಾ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು ಅಂತ, ಆದ್ರೆ ಎರಡನೇ ವ್ಯಕ್ತಿ ಹೇಳ್ತಾನೆ ಇವತ್ತಿಲ್ಲ ನಾಳೆ ಎದ್ದೇಳೋಣ ಅಂತಾನೆ. ನೀವು ಓದ್ಬೇಕು ಅನ್ಕೋತೀರಾ, ಆದ್ರೆ ಎರಡನೇ ವ್ಯಕ್ತಿ ಹೇಳ್ತಾನೆ ಇವಾಗಿರ್ಲಿ ಸ್ವಲ್ಪ ಸಮಯ ಆದ್ಮೇಲೆ ಓದೋಣ ಅಂತಾನೆ. ನೀವು ಅನ್ಕೋತೀರಾ ರೀಲ್ಸ್, ವೈಟಿ ಶಾರ್ಟ್ಸ್ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು ಅನ್ಕೋತೀರಾ, ಆದ್ರೆ ಎರಡನೇ ವ್ಯಕ್ತಿ ಹೇಳ್ತಾನೆ ಇವಾಗಿರ್ಲಿ ನಾಳೆಯಿಂದ ಪಕ್ಕಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು ಬೇಡ ಅಂತಾನೆ. ಅಷ್ಟೇ ಅಲ್ಲ, ಈ ವಿಡಿಯೋ ಜೊತೆಗೂ ಅದೇ ತರ ಆಗ್ತಾ ಇದೆ. ಒಬ್ಬ ಹೇಳ್ತಾ ಇದ್ದಾನೆ ಈ ವಿಡಿಯೋ ಪೂರ್ತಿ ನೋಡು ಅಂತ ಇದ್ದಾನೆ, ಆದ್ರೆ ಇನ್ನೊಬ್ಬ ಹೇಳ್ತಾ ಇದ್ದಾನೆ ನೀನು ಬಿಂದಾಸಾಗಿ ಸ್ಕ್ರೋಲ್ ಮಾಡು ಅಂತ ಇದ್ದಾನೆ. ಈ ವಿಡಿಯೋ ನಿಮ್ಮಲ್ಲಿರುವ ಆ ಎರಡು ವ್ಯಕ್ತಿಗಳನ್ನ ಒಂದು ಆಗಿ ಮಾಡುತ್ತೆ. ಇಪ್ಪತ್ತೊಂದು ದಿನ ಈ ಎರಡು ವ್ಯಕ್ತಿಗಳನ್ನ ತಿದ್ದುವ ಕೆಲಸ ಮಾಡೋಣ. ಆಗ ಇದು ಇದರ ಮಾತು ಕೇಳುತ್ತೆ ಮತ್ತೆ ಇದು ಇದರ ಮಾತು ಕೇಳುತ್ತೆ. ಯಾವಾಗ ನಿಮ್ಮಲ್ಲಿರುವ ಈ ಎರಡು ವ್ಯಕ್ತಿಗಳ ಮಿಲನ ಆಗುತ್ತೆ, ಆಗ ಅವರು ಎರಡು ವ್ಯಕ್ತಿ ಅಲ್ಲ, ಬದಲಾಗಿ ಒಬ್ಬನೇ ಆಗಿರ್ತಾನೆ. ಆ ಒಬ್ಬ ವ್ಯಕ್ತಿ ಬೇರೆ ಯಾರು ಅಲ್ಲ, ನೀವು ಒಬ್ಬರೇ ಆಗಿರ್ತೀರಾ. ಈ ಎರಡು ಜನ ಬೇರೆ ಯಾರು ಅಲ್ಲ, ನಿಮ್ಮಲ್ಲಿರುವ ಮನಸ್ಸು ಅಥವಾ ಮೈಂಡ್ ಆಗಿರ್ಬೋದು, ನಿಮ್ಮ ಕಾನ್ಸಿಯಸ್ ಅಥವಾ ಸಬ್ ಕಾನ್ಸಿಯಸ್ ಮೈಂಡ್ ಆಗಿರ್ಬೋದು. ಕೇವಲ ಇಪ್ಪತ್ತೊಂದು ದಿನ ಯಾಕೆ ಅಂದ್ರೆ, ನೀವು ಇದನ್ನಂತೂ ಕೇಳಿರಬಹುದು, ಯಾವುದೇ ಒಂದು ಹ್ಯಾಬಿಟ್ ಅನ್ನ ನಾವು ಅನುಸರಿಸಲು ಅಥವಾ ನಮ್ಮಲ್ಲಿ ಡೆವಲಪ್ ಮಾಡಿಕೊಳ್ಳಲು ಇಪ್ಪತ್ತೊಂದು ದಿನ ಬೇಕಾಗತ್ತೆ ಅಂತ. ಕೆಲವೊಂದಷ್ಟು ಜನ ಇದನ್ನ ನಿಜವಾದ ಥಿಯರಿ ಇಲ್ಲ ಅಂತಾರೆ. ಆದ್ರೆ ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಟ್ಸ್ ಹತ್ತೊಂಬತ್ ನೂರ ಅರವತ್ತರಲ್ಲಿ ಬರೆದ ತಮ್ಮ ಪುಸ್ತಕ ಸೈಕೋ ಸೈಬರ್ನೆಟಿಕ್ ನಲ್ಲಿ ಅವರು ತುಂಬಾ ರಿಸರ್ಚ್ ಮಾಡಿ ಈ ಸಿದ್ಧಾಂತವನ್ನು ಹೇಳಿದ್ರು. ಮನುಷ್ಯನಿಗೆ ಯಾವುದೇ ಒಂದು ಹ್ಯಾಬಿಟ್ ಅನ್ನ ಅನುಸರಿಸಲು ಅಥವಾ ಕಲಿಯಲು ಇಪ್ಪತ್ತೊಂದು ದಿನ ಬೇಕಾಗತ್ತೆ ಅಂತ. ಅದೇ ತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹತ್ತು ತಿಂಗಳು ಕಳೆದು ಹೋದವು. ನೀವು ಕೂಡ ವರ್ಷದ ಪ್ರಾರಂಭದಲ್ಲಿ ಸಾಕಷ್ಟು ಗೋಲ್ಗಳನ್ನ ರೆಡಿ ಮಾಡ್ಕೊಂಡಿದ್ರಿ. ಬೆಳಗ್ಗೆ ಬೇಗ ಎದ್ದೇಳೋಣ, ಜಿಮ್ ಹೋಗೋಣ, ಹೊಸ ಹೊಸ ಸ್ಕಿಲ್ಸ್ ಕಲಿಯೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ. ಇದೇ ತರ ಅದೆಷ್ಟೋ ಸಲ ಮೊದಲು ಕೂಡ ನೀವು ಸಾಕಷ್ಟು ಪ್ಲಾನ್ ಗಳನ್ನ ಮಾಡ್ಕೊಂಡಿದ್ರಿ. ಆದ್ರೆ ನಾನ್ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ಈಗ ನೀವು ಅದನ್ನ ಮಾಡ್ತಾ ಇದ್ದೀರಾ? ನೀವು ಪ್ಲಾನ್ ಮಾಡಿರೋದು? ಮ್ಯಾಕ್ಸಿಮಮ್ ಜನರ ಉತ್ತರ ಇರುತ್ತೆ ನೋ. ಯಾಕಂದ್ರೆ ಇದನ್ನು ಮಾಡಲು ಬೇಕಾಗಿರುವ ಡಿಸಿಪ್ಲಿನ್, ಫೋಕಸ್, ಕನ್ಸಿಸ್ಟೆನ್ಸಿ ಈ ಡಿಸ್ಟ್ರಾಕ್ಷನ್ ತುಂಬಿರುವ ಜಗತ್ತಿನಲ್ಲಿ ಸಿಗೋದು ಇಂಪಾಸಿಬಲ್ ಆಗಿದೆ. ಅದೇ ತರ ಈಗ ತುಂಬಾ ಜನರ ಜೀವನ ಸರಿಯಾಗಿ ನಡೀತಾ ಇಲ್ಲ. ಅದು ಹೆಲ್ತ್ ವೈಸ್ ಆಗಿರ್ಬೋದು ಅಥವಾ ವೆಲ್ತ್ ವೈಸ್ ಆಗಿರ್ಬೋದು, ಮತ್ತೆ ಏನೂ ಕೂಡ ಸರಿಯಾಗಿ ನಡೀತಾ ಇಲ್ಲ ಜೀವನದಲ್ಲಿ ಅಂತಾನೂ ಅನಿಸ್ತಾ ಇರಬಹುದು. ಈಗ ನಿಮ್ಮ ಜೀವನ ಅದು ಹೇಗೆ ನಡೀತಾ ಇರಲಿ, ಆದರೆ ಈಗ ಸಮಯ ಬಂದಿದೆ ನಿಮ್ಮನ್ನ ನೀವು ರೀಕ್ರಿಯೇಟ್ ಮಾಡೋದು, ನಿಮ್ಮ ಜೀವನದ ಮಾಂಕ್ ಮೋಡ್ ಆನ್ ಮಾಡೋದು. ಹಾಗಿದ್ರೆ ಈ ಮಾಂಕ್ ಮೋಡ್ ಅಂದ್ರೆ ಏನು? ಮಾಂಕ್ ಅಂದ್ರೆ ಒಬ್ಬ ಸನ್ಯಾಸಿ. ನೋಡಿ, ಯಾವ ತರ ಒಬ್ಬ ಸನ್ಯಾಸಿ ಎಲ್ಲವನ್ನು ತ್ಯಾಗ ಮಾಡ್ತಾನೆ. ಅದು ಸಂಪತ್ತು ಆಗಿರ್ಬೋದು, ಮಾಯ, ಮೋಹ, ಸುಖ, ದುಃಖ, ಭೋಗ, ಐಶ್ವರ್ಯ, ಇವುಗಳನ್ನ ಬಿಟ್ಟು ತನ್ನ ಪೂರ್ತಿ ಧ್ಯಾನ ಭಗವಂತನ ಧ್ಯಾನದಲ್ಲಿ ಹಾಕ್ತಾನೆ. ಅದೇ ತರ ನೀವು ಕೂಡ ನಿಮ್ಮ ಜೀವನದಲ್ಲಿ ಎಲ್ಲಾ ಡಿಸ್ಟ್ರಾಕ್ಷನ್ಸ್ ಗಳನ್ನ ತೊರೆದು ಡಿಸಿಪ್ಲಿನ್ ನಿಂದ ಒಂದು ರೋಟೀನ್ ಅನ್ನ ಫಾಲೋ ಮಾಡಬೇಕು. ನೀವು ಇದನ್ನ ಕಡಿಮೆ ಅಂದ್ರೆ ಇಪ್ಪತ್ತೊಂದು ದಿನ ಮಾಡಿ, ಜಾಸ್ತಿ ಅಂದ್ರೆ ಆರು ತಿಂಗಳು ಫಾಲೋ ಮಾಡಿ. ಹಾಗಿದ್ರೆ ಪ್ರಶ್ನೆ ಇರೋದು ಮಾಂಕ್ ಮೋಡ್ ನಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಮಾಂಕ್ ಮೋಡ್ ನಲ್ಲಿ ಕೆಲವೊಂದು ಕಠೋರ ಮತ್ತೆ ಕೆಲವೊಂದು ಸರಳ ನಿಯಮದ ಪಾಲನೆ ಮಾಡಬೇಕಾಗತ್ತೆ. ಒಂದ್ ವೇಳೆ ನೀವು ಈ ನಿಯಮದ ಪಾಲನೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಂತಹ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಹಾಗಿದ್ರೆ ತಿಳಿಯೋಣ ಮಾಂಕ್ ಮೋಡ್ ನಲ್ಲಿ ಯಾವ ರೊಟೀನ್ ಫಾಲೋ ಮಾಡಬೇಕು ಅನ್ನೋದನ್ನ ನೋಡಿ. ರೊಟೀನ್ ಪ್ರಾರಂಭ ಆಗುತ್ತೆ ಬೆಳಗ್ಗೆಯಿಂದ. ಬೆಳಿಗ್ಗೆ ಪ್ರಾರಂಭ ಆಗುತ್ತೆ ಬೇಗ ಏಳೋದ್ರಿಂದ. ನಾನ್ ನಿಮ್ಗೆ ಮೂರರಿಂದ ನಾಲ್ಕು ಗಂಟೆಗೆ ಎದ್ದೇಳೆ ಅಂತಿಲ್ಲ, ಬದಲಾಗಿ ನೀವು ಐದರಿಂದ ಆರು ಗಂಟೆಗೆ ಎದ್ರು ಸಾಕು. ಆದ್ರೆ ಎಂಟರಿಂದ ಒಂಬತ್ತು ಗಂಟೆಗೆ ಎದ್ದೇಳೋದು ಬೇಡ. ನೋಡಿ, ಜೀವನದಲ್ಲಿ ಏನಾದರೂ ಸಾಧಿಸಲು ಮತ್ತೆ ಜಗತ್ತನ್ನೇ ಗೆಲ್ಲಲು ಎರಡು ವಿಷಯಗಳ ಮೇಲೆ ಕೆಲಸ ಮಾಡಬೇಕಾಗತ್ತೆ. ಮೊದಲನೇದು ನಮ್ಮ ಶರೀರದ ಮೇಲೆ, ಎರಡನೇದು ನಮ್ಮ ಮೈಂಡ್ ಮೇಲೆ. ನಮ್ಮ ಶರೀರ ಮತ್ತೆ ನಮ್ಮ ಮೈಂಡ್ ಸರಿಯಾಗಿದ್ರೆ ಎಲ್ಲನೂ ಸರಿಯಾಗಿರುತ್ತೆ. ಎರಡೂ ಸರಿ ಇಲ್ಲ ಅಂದ್ರೆ ಏನೂ ಸರಿಯಾಗಿರೋದಿಲ್ಲ. ಮತ್ತೆ ಜಗತ್ತಿನ ಎಲ್ಲ ಮಾಂಕ್ ಬೆಳಿಗ್ಗೆ ಈ ಎರಡು ಕೆಲಸ ಮಾಡ್ತಾರೆ. ಮೊದಲ ವಿಷಯ ನೀವು ನಿಮ್ಮ ಮೈಂಡ್ಗೆ ಮಾಡಬೇಕಾಗಿರುವುದು ಮೆಡಿಟೇಷನ್, ಮತ್ತೆ ಎರಡನೇ ವಿಷಯ ನೀವು ನಿಮ್ಮ ಶರೀರಕ್ಕೆ ಮಾಡಬೇಕಾಗಿರುವುದು ಎಕ್ಸಸೈಸ್. ಹತ್ತು ನಿಮಿಷಗಳ ಕಾಲ ಮೆಡಿಟೇಷನ್ ಮತ್ತೆ ಇಪ್ಪತ್ತು ನಿಮಿಷಗಳ ಕಾಲ ಎಕ್ಸಸೈಸ್ ಮಾಡಬೇಕು. ಈ ಎರಡನ್ನ ಮಾಡೋದು ಯಾವುದೇ ದೊಡ್ಡ ಕೆಲಸ ಇಲ್ಲ, ಆದರೆ ಇವುಗಳನ್ನು ತಪ್ಪದೆ ಮಾಡ್ತಾ ಇರೋದು ದೊಡ್ಡ ಕೆಲಸ ಆಗಿರುತ್ತೆ. ಪ್ರತಿದಿನ ಒಂದೇ ಕೆಲಸ ಮಾಡೋದು ಬೋರಿಂಗ್ ಅನಿಸಬಹುದು, ಮತ್ತೆ ಅದರಿಂದ ನಿಮ್ಗೆ ನೋವು ಕೂಡ ಆಗಬಹುದು. ಆದರೆ ಶ್ರೀಮಂತ ಆಗೋದು ಮತ್ತೆ ಶ್ರೀಮಂತ ಆಗಿ ಹಾಗೆ ಉಳಿಯೋದ್ರಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ. ಅದೇ ತರ ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಈ ಎರಡು ಕೆಲಸ ಮಾಡೋದ್ರಲ್ಲಿ ತುಂಬಾ ಡಿಸಿಪ್ಲಿನ್ ಬೇಕಾಗತ್ತೆ. ಮತ್ತೆ ನಿಮಗೆ ಇದು ಕೂಡ ಅನಿಸಬಹುದು, ಇದರಿಂದ ನನ್ನ ಗೋಲ್ಗೆ ಏನ್ ಕನೆಕ್ಷನ್ ಇದೆ ಅಂತ. ಆದರೆ ಕನೆಕ್ಷನ್ ಇದೆ, ಯಾಕಂದ್ರೆ ಮಾಂಕ್ ಮೋಡ್ ನಲ್ಲಿ ಪೂರ್ತಿ ದಿನ ಫೋಕಸ್ಡ್ ಆಗಿದ್ದು ಕೆಲಸ ಮಾಡಬೇಕಾಗತ್ತೆ. ಅದಕ್ಕೆ ಮೆಡಿಟೇಷನ್ ನಿಮಗೆ ಸಹಾಯ ಮಾಡುತ್ತೆ ಫೋಕಸ್ಡ್ ಆಗಿರಲು, ಲವಲವಿಕೆಯಿಂದಿರಲು. ಮತ್ತೆ ಎಕ್ಸಸೈಸ್ ನಿಮಗೆ ಸಹಾಯ ಮಾಡುತ್ತೆ ಆಕ್ಟಿವ್ ಆಗಿರಲು, ಎನರ್ಜೆಟಿಕ್ ಆಗಿರಲು. ಮತ್ತೆ ನಿಮ್ಮ ಮಾರ್ನಿಂಗ್ ರೊಟೀನ್ ಕಂಪ್ಲೀಟ್ ಆದ್ಮೇಲೆ ಬರುವಂತದ್ದು ಪಾಯಿಂಟ್ ನಂಬರ್ ಟೂ ಹೇಳುತ್ತೆ eight hours deep work session with no distraction. ಒಂದ್ ವೇಳೆ ನಾನ್ ನಿಮಗೆ ಎರಡು ಜನರಲ್ಲಿ ನಿಮ್ಗೆ ಯಾರು ಇಷ್ಟ ಅಂತ ಕೇಳಿದ್ರೆ, ಒಂದು ಕಡೆ ಸರ್ ರತನ್ ಟಾಟಾ ಇದ್ದಾರೆ, ಇನ್ನೊಂದು ಕಡೆ ಮಾಫಿಯಾ ಡಾನ್ ಇದ್ದಾನೆ. ಇವರಲ್ಲಿ ನಿಮ್ಗೆ ಯಾರು ಇಷ್ಟ ಅಂತ ಕೇಳಿದ್ರೆ ತುಂಬಾ ಜನರ ಆನ್ಸರ್ ಇರುತ್ತೆ ಸರ್ ರತನ್ ಟಾಟಾ ಅಂತಾನೆ ಇರುತ್ತೆ. ನೋಡಿ, ಇದು ಮ್ಯಾಟರ್ ಆಗೋದಿಲ್ಲ ನೀವು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀರಾ ಅನ್ನೋದು. ಆದರೆ ಇದು ಮ್ಯಾಟರ್ ಆಗುತ್ತೆ ಯಾವ ತರ ಸಂಪಾದನೆ ಮಾಡ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಅದೇ ತರ ನೀವು ಯಾವುದೇ ಒಂದು ಕೆಲಸ ಎಷ್ಟು ಸಮಯ ಮಾಡ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗೋದಿಲ್ಲ, ಆ ಕೆಲಸ ನೀವು ಎಷ್ಟು ಫೋಕಸ್ಡ್ ಆಗಿದ್ದು ಮಾಡ್ತಾ ಇದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಅದಕ್ಕೆ ಮಾಂಕ್ ಮೋಡ್ ನಲ್ಲಿ ನೀವು ದಿನದಲ್ಲಿ ಎಂಟು ಗಂಟೆ ನಿಮ್ಮ ಕೆಲಸ ನೀವು ಮಾಡಬೇಕಾಗತ್ತೆ. ಅದು ನಿಮ್ಮ ಯಾವುದೇ ಕೆಲಸ ಆಗಿರ್ಬೋದು, ಕೇವಲ ಕೆಲಸ ಅಲ್ಲ, ಬದಲಾಗಿ ಅದನ್ನ ಪೂರ್ತಿ ಫೋಕಸ್ಡ್ ಆಗಿದ್ದು ಪೂರ್ತಿ ಕಾನ್ಸಂಟ್ರೇಟ್ ನಿಂದ ಮಾಡಬೇಕಾಗತ್ತೆ. ಯಾಕಂದ್ರೆ ಫೋಕಸ್ ಆವಾಗ್ಲೇ ಬರೋದು ಯಾವಾಗ ನಿಮ್ಮ ಮೈಂಡ್ ಡಿಸ್ಟ್ರಾಕ್ಟ್ ಆಗಿರೋದಿಲ್ಲ. ನೋಡಿ, ಈ ಡೀಪ್ ವರ್ಕ್ ಸೆಷನ್ ನಲ್ಲಿ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಆಪ್ ನ ಯೂಸ್ ಮಾಡೋ ಹಾಗಿಲ್ಲ, ಮತ್ತೆ ಯಾರನ್ನು ಭೇಟಿ ಕೂಡ ಮಾಡೋ ಹಾಗಿಲ್ಲ. ಒಂದ್ ವೇಳೆ ಓದ್ತಾ ಇದ್ರೆ ಓದ್ತಾನೆ ಇರ್ಬೇಕಾಗತ್ತೆ, ಒಂದ್ ವೇಳೆ ಬೇರೆ ಕೆಲಸ ಮಾಡ್ತಾ ಇದ್ರೆ ಪೂರ್ತಿ ಅದನ್ನ ಫೋಕಸ್ಡ್ ಆಗಿದ್ದು ಮಾಡಬೇಕಾಗತ್ತೆ. ಒಂದ್ ವೇಳೆ ನೀವು ಪ್ರತಿದಿನ ಎಂಟು ಗಂಟೆ ಡಿಸ್ಟ್ರಾಕ್ಟ್ ಆಗದೇನೆ ಕೆಲಸ ಮಾಡಿದ್ರೆ ನೀವು ನಿಮ್ಮ ಜೀವನದಲ್ಲಿ ತುಂಬಾ ಮುಂದೆ ಹೋಗ್ತೀರಾ ಕೇವಲ ಆರು ತಿಂಗಳಲ್ಲಿ ಬೇರೆ ಎಲ್ಲರಿಗಿಂತಲೂ. ಆದರೆ ನೀವು ಪ್ರತಿದಿನ ಎಂಟು ಗಂಟೆ ಡಿಸ್ಟ್ರಾಕ್ಟ್ ಆಗದೇನೆ ಕೆಲಸ ಮಾಡಬೇಕಾಗತ್ತೆ. ವೇಟ್, ಇವಾಗ ಕೆಲವೊಬ್ಬರ ಮೈಂಡ್ ನಲ್ಲಿ ಪ್ರಶ್ನೆ ಬರುತ್ತಿರಬಹುದು, ನಮ್ಮ ಹತ್ರ ಯಾವುದೇ ಕೆಲಸನೇ ಇಲ್ಲ ಮಾಡಲು, ನಾವೇನ್ ಮಾಡ್ಬೇಕು ಅಂದ್ರೆ ಅಂತವರಿಗೆ ನೆಕ್ಸ್ಟ್ ಪಾಯಿಂಟ್ ಇದೆ, ಡಿಸೈಡ್ your purpose. ಒಂದು ಮಹಾನ್ ಉದ್ದೇಶ ಗ್ರೇಟ್ ಪರ್ಪಸ್ ನಿಮ್ಮ ಜೀವನದಲ್ಲಿ ಇದ್ರೆ ಆಗ ನಿಮ್ಮ ದೇಹದಲ್ಲಿ ಇಂತಹ ಕೆಮಿಕಲ್ ಜನರೇಟ್ ಆಗುತ್ತೆ ಅಂದ್ರೆ ನೀವು ಖುಷಿ ಖುಷಿಯಾಗಿ ಆ ಕೆಲಸ ಮಾಡಬಹುದು. ಅದೇ ತರ ಬೇರೆಯವರು ಒತ್ತಾಯ ಮಾಡಿದ್ರು ಕೂಡ ಮಾಡೋದಿಲ್ಲ. ನಿಮ್ಮ ಜೀವನದಲ್ಲಿ ಒಂದು ಪರ್ಪಸ್ ಇಲ್ಲದೆ ಇದ್ದಾಗ ನಿಮಗೆ ಜೀವನದಲ್ಲಿ ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತೇ ಇಲ್ಲ ಅಂದ್ರೆ ಜೀವನ ನಿಮಗೆ ಅಲ್ಲೇ ತಗೊಂಡು ಹೋಗುತ್ತೆ, ಎಲ್ಲಿ ನೀವು ಹೋಗ್ಬಾರ್ದು ಅನ್ಕೋತೀರಾ ಅಲ್ಲಿ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಪರ್ಪಸ್ ಇಲ್ಲ ಅಂದ್ರೆ ಆಗ ನಿಮ್ಮ ಬಳಿ ತುಂಬಾ ಫ್ರೀ ಸಮಯ ಇರುತ್ತೆ. ನೀವು ಒಳಗಿನಿಂದ ಖಾಲಿಯಾಗಿರ್ತೀರಾ. ಆ ಖಾಲಿತನವನ್ನು ದೂರ ಮಾಡಲು ನೈಂಟಿ ಫೈವ್ ಪರ್ಸೆಂಟ್ ಜನ ತಪ್ಪು ದಾರಿ ಮೇಲೆ ನಡೀತಾನೆ ಇರ್ತಾರೆ. ಅವರ ಜೀವನ ಮೀನಿಂಗ್ಲೆಸ್ ಆಗಿರುತ್ತೆ. ಅವರು ಕೇವಲ ಫೋನ್ ಸ್ಕ್ರೋಲ್ ಮಾಡ್ತಾನೆ ಇರ್ತಾರೆ. ಇದರಿಂದ ಪೂರ್ತಿ ಜೀವನ ಹಾಳಾಗ್ತಾನೆ ಇರುತ್ತೆ. ಈ ಒಂದು ವಿಷಯ ನಿಮ್ಮ ಜೀವನದಲ್ಲಿ ಬಂದ್ರೆ ಸಾಕು, ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮ್ಮ ಜೀವನ ಪೂರ್ತಿ ಬದಲಾಗುತ್ತೆ. ಯಾಕಂದ್ರೆ ಒಂದು ಗ್ರೇಟ್ ಪರ್ಪಸ್ ನಮ್ಮ ಜೀವನದಲ್ಲಿ ಇದ್ದಾಗ ನಮಗೆ ಕೆಲಸ ಮಾಡುವ ಅವಶ್ಯಕತೆನೇ ಇರೋದಿಲ್ಲ. ಬೇಗ ಎದ್ರೆ ಆ ಕೆಲಸ ಆಗುತ್ತೆ ಅನ್ನೋದಿಲ್ಲ. ಬದಲಾಗಿ ಬೆಳಗ್ಗೆ ಬೇಗ ತಾನಾಗಿಯೇ ನಾವು ಎದ್ದೇಳ್ತೀವಿ. ನಮ್ಮ ಮೇಲೆ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದಿಲ್ಲ, ಬದಲಾಗಿ ನಮ್ಮ ಮೇಲೆ ನಮ್ಮ ಕಂಟ್ರೋಲ್ ತಾನಾಗಿಯೇ ಬರುತ್ತೆ. ಆಗ ಮನುಷ್ಯ ದಿನದಲ್ಲಿ ರಾತ್ರಿ ಬಗ್ಗೆ ಯೋಚನೆ ಮಾಡೋದಿಲ್ಲ, ಬದಲಾಗಿ ರಾತ್ರಿ ಆದ ತಕ್ಷಣ ಬೆಳಗ್ಗೆ ಬಗ್ಗೆ ಯೋಚನೆ ಮಾಡ್ತಾನೆ. ಯಾಕಂದ್ರೆ ಆತ ತನ್ನ ಕನಸುಗಳನ್ನ ಪೂರ್ಣಗೊಳಿಸಲು. ನೋಡಿ, ಯಾವಾಗ ಜೀವನದಲ್ಲಿ ಒಂದು ಪರ್ಪಸ್ ಇರೋದಿಲ್ಲ, ಸಣ್ಣ ಸಣ್ಣ ಸಮಸ್ಯೆಗಳು ಕೂಡ ದೊಡ್ಡದಾಗಿ ಕಾಣುತ್ತೆ. ಯಾವಾಗ ಜೀವನದಲ್ಲಿ ಒಂದು ಪರ್ಪಸ್ ಇರುತ್ತೆ, ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಚಿಕ್ಕದಾಗಿ ಕಾಣಿಸುತ್ತೆ. ಆಗ ಸೋಮಾರಿತನ ಬರೋದಿಲ್ಲ, ಬದಲಾಗಿ ಎನರ್ಜಿ ಬರುತ್ತೆ. ಡಿಸಿಪ್ಲಿನ್ ಒತ್ತಾಯ ಅನಿಸೋದಿಲ್ಲ, ಬದಲಾಗಿ ಡಿಸಿಪ್ಲಿನ್ ಇಂಪಾರ್ಟೆಂಟ್ ಅನಿಸುತ್ತೆ. ಆಗ ಪ್ರೊಸೆಸ್ ಪೇನ್ಫುಲ್ ಅಲ್ಲ, ಬದಲಾಗಿ ಆ ನೋವು ಇಷ್ಟ ಆಗುತ್ತೆ. ನಾ ಯಾವುದೇ ಸಣ್ಣ ಪುಟ್ಟ ಗೋಲ್ಸ್ ಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಮಾತಾಡ್ತಾ ಇರೋದು ಗ್ರೇಟ್ ಪರ್ಪಸ್ ಬಗ್ಗೆ. ಯಾಕಂದ್ರೆ ಒಂದು ಮಹಾನ್ ಉದ್ದೇಶವೇ ಒಬ್ಬ ಸಾಧಾರಣ ವ್ಯಕ್ತಿಗೂ ಒಬ್ಬ ಮಹಾನ್ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಒಂದು ಲಿಖಿತವಾಗಿ ಬರೆದಿಟ್ಟ ಒಂದು ಗುರಿ ನಿಮ್ಮ ಜೀವನದಲ್ಲಿ ಇರಲೇಬೇಕು. ಒಂದು ಇಂಪಾರ್ಟೆಂಟ್ ಆಗಿರುವ ಮಾತು ಹೇಳ್ತೀನಿ ಕೇಳಿ. ಜಗತ್ತಿನಲ್ಲಿ ಮೂರು ಪರ್ಸೆಂಟ್ ಜನ ಮಾತ್ರ ಇರ್ತಾರೆ, ಅವರ ಹತ್ರ ಅವರು ಲಿಖಿತವಾಗಿ ಬರೆದಿಟ್ಟ ಅವರ ಗೋಲ್ ಅವರ ಹತ್ರ ಇರುತ್ತೆ. ಮತ್ತೆ ಕೇವಲ ಒಂದ್ ಪರ್ಸೆಂಟ್ ಜನ ಮಾತ್ರ ಇರ್ತಾರೆ, ತಮ್ಮ ಗೋಲ್ಸ್ ಗಳನ್ನು ದಿನನಿತ್ಯ ಓದ್ತಾ ಇರ್ತಾರೆ. ಒಂದ್ ವೇಳೆ ನೀವು ಇದನ್ನ ಮಾಡ್ತೀರಾ ಅಂದ್ರೆ ನೀವು ಕೂಡ ಆ ಒನ್ ಪರ್ಸೆಂಟ್ ಜನರಲ್ಲಿ ಬರ್ತೀರಾ. ಇದಾದ ಮೇಲೆ ನೀವು ಇನ್ನೂ ಒಂದು ಪಾಯಿಂಟ್ ಆಡ್ ಮಾಡಿ. ನೀವು ಮಹಾನ್ ನಾಯಕರ ಪುಸ್ತಕಗಳನ್ನ ಓದಿ ಅಥವಾ ಮಹಾನ್ ನಾಯಕರು ಬರೆದಿರುವ ಪುಸ್ತಕಗಳನ್ನ ಓದಿ. ಈ ಹ್ಯಾಬಿಟ್ ಅನ್ನ ನೀವು ಬೇಕಿದ್ರೆ ಬೆಳಿಗ್ಗೆ ಆಡ್ ಮಾಡಬಹುದು, ಮಧ್ಯಾಹ್ನ ಫ್ರೀ ಆಗಿದ್ರೆ ಮಧ್ಯಾಹ್ನ ಆಡ್ ಮಾಡಬಹುದು. ಒಂದ್ ವೇಳೆ ನೀವು ಸಂಜೆ ಫ್ರೀ ಆಗಿದ್ರೆ ಸಂಜೆನೆ ಈ ಹ್ಯಾಬಿಟ್ ಅನ್ನ ಆಡ್ ಮಾಡಿ. ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ಆಡ್ ಮಾಡಿ, ಆದ್ರೆ ಖಂಡಿತ ಮಾಡಿ. ಯಾಕಂದ್ರೆ ನಾವು ಯಾವುದೇ ಒಂದು ವಿಷಯ ಕೇಳೋದ್ರಿಂದ ಬೇಗ ಮರೆತು ಬಿಡ್ತೀವಿ, ಆದ್ರೆ ಯಾವುದೇ ಒಂದು ವಿಷಯವನ್ನು ಓದೋದ್ರಿಂದ ಅದು ನಮಗೆ ಖಂಡಿತ ನೆನಪಿನಲ್ಲಿ ಉಳಿಯುತ್ತೆ. ಅದಕ್ಕೆ ನಾನ್ ನಿಮ್ಗೆ ಹೇಳಿದ್ದು ಪುಸ್ತಕಗಳನ್ನು ಓದಿ ಅಂತ. ಈ ಹ್ಯಾಬಿಟ್ ಅನ್ನ ನೀವು ಆರು ತಿಂಗಳು ಟ್ರೈ ಮಾಡಿ, ಆಗ್ತಿಲ್ಲ ಅಂದ್ರೆ ಇಪ್ಪತ್ತೊಂದು ದಿನ ಆದ್ರೂ ಪೂರ್ತಿ ಡಿಸಿಪ್ಲಿನ್ ಇಂದ ಕಂಪಲ್ಸರಿ ಫಾಲೋ ಮಾಡಿ. ಮತ್ತೆ ಯಾವಾಗ ನೀವು ಈ ಮಾಂಕ್ ಮೋಡ್ ನಿಂದ ಡಿಸ್ಟ್ರಾಕ್ಟ್ ಆಗ್ತಾ ಇದ್ರೆ ಆಗ ಭಗವಾನ್ ಮಹಾವೀರರ ಈ ಮಾತು ಖಂಡಿತ ನೆನಪಿಡಿ. ನಿಮ್ಗೆ ಏನಾದ್ರೂ ಪಡೆಯೋದಿದ್ರೆ ಏನಾದ್ರೂ ತ್ಯಾಗ ಮಾಡಬೇಕಾಗತ್ತೆ. ಒಂದ್ ವೇಳೆ ನಿಮ್ಗೆ ತುಂಬಾ ಪಡೆಯೋದಿದ್ರೆ ತುಂಬಾ ತ್ಯಾಗ ಮಾಡಬೇಕಾಗತ್ತೆ. ಆದರೆ ನೀವು ಎಲ್ಲಾನು ಪಡಿಬೇಕು ಅಂದ್ರೆ ಎಲ್ಲಾನು ತ್ಯಾಗ ಮಾಡಬೇಕಾಗತ್ತೆ. ಮತ್ತೆ ಇದನ್ನೇ ಮಾಡ್ತಾರೆ ಮಾಂಕ್. ಒಂದ್ ವೇಳೆ ನೀವು ಮೂರರಿಂದ ನಾಲ್ಕು ತಿಂಗಳು ಪೂರ್ತಿ ಡಿಸಿಪ್ಲಿನ್ ಇಂದ ಈ ರೂಲ್ಸ್ ಗಳನ್ನ ಫಾಲೋ ಮಾಡಿದ್ರೆ ನೀವು ಟಾಪ್ ಒನ್ ಪರ್ಸೆಂಟ್ ಜನರಲ್ಲಿ ಬರ್ತೀರಾ. ಮತ್ತೆ ನೀವು ಅದನ್ನ ಪಡಿಬಹುದು ಯಾವುದನ್ನ ಪಡೆಯಲು ಬೇರೆಯವರಿಗೆ ವರ್ಷಗಳು ಬೇಕಾಗುತ್ತೆ.
ಇದಾದ ಮೇಲೆ ನಿಮ್ಮ ಲುಕ್ಸ್ ಬೆಟರ್ ಆಗುತ್ತೆ, ಯಾಕಂದ್ರೆ ನೀವು ದಿನನಿತ್ಯ ಎಕ್ಸರ್ಸೈಸ್ ಮಾಡ್ತಾ ಇರ್ತೀರಾ ಮತ್ತೆ ನಿಮ್ಮ ಫೋಕಸ್ ಜಾಸ್ತಿ ಆಗುತ್ತೆ. ನೀವು ಒಬ್ಬ ಡಿಸಿಪ್ಲಿನ್ ಮತ್ತೆ ಹೈ ವ್ಯಾಲ್ಯೂ ಮೆನ್ ಆಗಿ ನಿರ್ಮಾಣ ಆಗ್ತೀರಾ. ನೆನಪಿರಲಿ, ಒಬ್ಬ ಹೈ ವ್ಯಾಲ್ಯೂ ಮನುಷ್ಯನಿಗೆ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ನೀವು ಮತ್ತೆ ನಿಮ್ಮ ಜೀವನ ಎರಡೂ ಟ್ರಾನ್ಸ್ಫಾರ್ಮ್ ಆಗುತ್ತೆ. ನೋಡಿ, ಇದನ್ನ ಕೇಳಲು ಯೋಚನೆ ಮಾಡಲು ಸರಿ ಅನಿಸುತ್ತೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ಮಾಡಲು ಮೈಂಡ್ ಮೇಲೆ ತುಂಬಾ ಟಾರ್ಚರ್ ಆಗುತ್ತೆ. ನೀವು ಒಂದೆರಡು ದಿನ ಮಾತ್ರ ಇದನ್ನ ಮಾಡ್ತೀರಾ, ಆದ್ರೆ ಕನ್ಸಿಸ್ಟೆನ್ಸಿ ಆಗಿ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಪಡಬೇಕಾಗುತ್ತೆ. ಆಗ ಕೇವಲ ಒಂದು ಮಾತು ನೆನಪಿರಲಿ, ಪರಿವರ್ತನೆಯಲ್ಲಿ ದುಃಖ ಅಲ್ಲ, ಬದಲಾಗಿ ನೋವು ತುಂಬಾ ಆಗುತ್ತೆ. ಅದಕ್ಕೆ ಮನುಷ್ಯ ಇದರಿಂದ ಭಯ ಪಡ್ತಾನೆ. ಆದರೆ ಪರಿವರ್ತನೆ ಸೃಷ್ಟಿಯ ನಿಯಮ ಇದೆ ಮತ್ತೆ ಆನಂದ ಸೃಷ್ಟಿಯ ಸ್ವಭಾವ ಇದೆ. ಅದಕ್ಕೆ ಪರಿವರ್ತನೆಯಲ್ಲಿ ಎಷ್ಟು ನೋವಿದ್ರೂ ಕೂಡ ಕೊನೆಯಲ್ಲಿ ಆನಂದನೆ ಸಿಗೋದು ನೆನಪಿರಲಿ.